ನಮಸ್ಕಾರ ವೀಕ್ಷಕರೇ, ನೀವು ಇಷ್ಟಪಟ್ಟಂಥ ವ್ಯಕ್ತಿ ನಿಮ್ಮ ಜೊತೆ ಸರಿಯಾಗಿ ಮಾತಾಡ್ತಾ ಇಲ್ವಾ? ನೀವು ಎಷ್ಟೇ ಪ್ರಯತ್ನಿಸಿದ್ರೂ ಅವರು ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರಾ? ನೀವು ಇಷ್ಟಪಟ್ಟ ರೀತಿಯಲ್ಲಿ ಅವರು ನಿಮ್ಮ ಜೊತೆ ಮಾತಾಡ್ತಾ ಇಲ್ಲ. ನಾನು ತುಂಬ ಪ್ರೀತಿಸ್ತೀನಿ, ಆದರೆ ಅವ್ರಿಗೆ ನನ್ನ ಪ್ರೀತಿನೇ ಅರ್ಥ ಆಗ್ತಾ ಇಲ್ಲ, ಏನು ಮಾಡೋದು? ಈ ರೀತಿ ನನಗೆ ಜೀವನದಲ್ಲಿ ತುಂಬ ಬೇಜಾರಾಗ್ಬಿಟ್ಟಿದೆ, ನಾನು ಪ್ರೀತಿಸಿದಂತಹ ವ್ಯಕ್ತಿಯಿಂದ ನಾನು ದೂರ ಆಗ್ತಿದ್ದೇನಲ್ಲ ಅಂತ ಚಿಂತೆ ಆಗ್ತಾ ಇದೆ. ಆದರೆ ಆ ವ್ಯಕ್ತಿ ಮತ್ತೆ ನನ್ನನ್ನು ಮೊದಲಿನಂತೆ ಪ್ರೀತಿಸಬೇಕು, ನಾನು ಇಷ್ಟಪಟ್ಟಂಥ ರೀತಿಯಲ್ಲಿ ಆ ವ್ಯಕ್ತಿ ನನ್ನ ಜೊತೆ ಇರೋ ಥರ ಮತ್ತೆ ಆಗಬೇಕು. ಇದಕ್ಕೇನಾದರೂ ಸುಲಭವಾದಂತಹ ಪರಿಹಾರ ಇದೆಯಾ ಅಂದರೆ ಈ ಒಂದು ಮೊಟ್ಟೆಯಿಂದ ಮಾಡುವಂತಹ ವಶೀಕರಣ ತಂತ್ರವನ್ನು ಮಾಡಿ ನೋಡಿ. ಅವರು ಖಂಡಿತವಾಗ್ಲೂ ತುಂಬಾ ಬೇಗ ಮತ್ತು ತುಂಬ ನೀವು ಆಶ್ಚರ್ಯ ಪಡುವಂತಹ ರೀತಿಯಲ್ಲಿ ನಿಮ್ಮನ್ನು ಯಾವತ್ತೂ ಅವಾಯ್ಡ್ ಮಾಡೋದೇ ಇಲ್ಲ. ಈ ತಂತ್ರ ಮಾಡಿದ್ಮೇಲೆ ನೀವೇ ಬೇಡ ಅಂದರೂ ಅವರೇ ನಿಮ್ಮನ್ನು ಪ್ರೀತಿಸ್ತೀನಿ ನಾನು, ನನಗೆ ನೀನು ಬೇಕು ಅಂತ ನಿಮ್ಮ ಹಿಂದೆನೇ ಸುತ್ತೋ ರೀತಿ ಆಗ್ತಾರೆ. ಅಷ್ಟು ವಿಶೇಷವಾದಂತಹ ಶಕ್ತಿಶಾಲಿಯಾದಂತಹ ತಂತ್ರ ಇದು. ವೀಕ್ಷಕರೇ, ನೀವು ಈ ತಂತ್ರ ಪ್ರಯೋಗ ಮಾಡೋಕ್ಕೆ ಒಂದು ಮೊಟ್ಟೆಯನ್ನು ವೀಳ್ಯದೆಲೆಯ ಮೇಲೆ ಇಟ್ಟು ಅದರ ಮೇಲೆ ಆ ವ್ಯಕ್ತಿ ಹೆಸರು ಬರ್ಕೊಳ್ಳಿ. ಆಮೇಲೆ ಅದಕ್ಕೆ ಒಂದು ದಾರವನ್ನು ತಗೋಬೇಕು. ಅಂದರೆ ಹಳದಿ ಬಣ್ಣದ ದಾರವನ್ನು ನೀವು ತಗೊಂಡು ಅದನ್ನು ಅವರು ಅವರ ಹೆಸರು ಮೇಲೆ ಸಂಪೂರ್ಣ ರೀತಿಯಲ್ಲಿ ಮೊಟ್ಟೆಗೆ ಸುತ್ತಬೇಕಾಗತ್ತೆ. ಆಮೇಲೆ ಅದನ್ನು ನಿಮ್ಮ ಕೈಯಲ್ಲಿ ಹಿಡ್ಕೊಂಡು ಕವಡೆಗಳನ್ನು ಅದರ ಸುತ್ತ ಇಟ್ಟು ಒಂದು ಅರಿಶಿಣದ ಕೊಂಬಿನ ಜೊತೆಗೆ ಇಟ್ಟು ದೀಪವನ್ನು ಹಚ್ಚಿ ಅವರ ಹೆಸರನ್ನು 108 ಬಾರಿ ಸಂಕಲ್ಪ ಮಾಡಿ ಅವರಿಂದ ನಿಮಗೆ ಏನು ಸಮಸ್ಯೆ ಇದೆಯೋ ಅದನ್ನು ಪರಿಹಾರ ಆಗಲಿ ಅಂತ ಕೇಳಿಕೊಂಡು ಅವರು ನಿಮ್ಮ ಜೊತೆ ಚೆನ್ನಾಗಿರಬೇಕು, ನಿಮ್ಮನ್ನು ಚೆನ್ನಾಗಿ ಮಾತಾಡಿಸ್ಬೇಕು, ಪ್ರೀತಿಸಬೇಕು, ಹೀಗೆ ಏನು ನಿಮ್ಮ ಸಂಕಲ್ಪ ಇದೆಯೋ ಅದನ್ನು ಒಂದು ಕನಿಷ್ಠ 21 ಬಾರಿ ಹೇಳಿ ವಶಂ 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 ಎನ್ನುವಂತಹ ಮಂತ್ರವನ್ನು ಪ್ರಯೋಗಿಸಬೇಕು ಆ ಮೊಟ್ಟೆ ಮೇಲೆ. ಆಮೇಲೆ ಆ ಮೊಟ್ಟೆಯನ್ನು ತಗೊಂಡು ಹೋಗಿ ಆ ವ್ಯಕ್ತಿ ಇರೋ ದಿಕ್ಕಿನಲ್ಲಿ ಮಣ್ಣಿನಲ್ಲಿ ಶನಿವಾರ ಸಂಜೆ ಇಲ್ಲ ಭಾನುವಾರ ರಾತ್ರಿ ಇದನ್ನು ಮುಚ್ಚಬೇಕಾಗತ್ತೆ. ಹೀಗೆ ನೀವು ಮಾಡಿದ್ರೆ ಅವರು ಖಂಡಿತವಾಗ್ಲೂ ವಶೀಕರಣ ಆಗ್ತಾರೆ ಮತ್ತು ನಿಮ್ಮನ್ನು ಯಾವತ್ತೂ ಕೂಡ ನಿಮ್ಮ ಜೊತೆ ಜಗಳ ಆಡದೇ ಇರೋ ರೀತಿ ಬದಲಾವಣೆ ಕೂಡ ಆಗೇ ಆಗ್ತಾರೆ. ಇದನ್ನು ಮಾಡಿ. ವೀಕ್ಷಕರೇ, ಈ ತಂತ್ರ ಪ್ರಯೋಗವನ್ನು ನಿಮಗೆ ಮಾಡೋಕೆ ಗೊತ್ತಾಗ್ತಾ ಇಲ್ಲ, ಇದರ ಬಗ್ಗೆ ಸರಿಯಾದಂತಹ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು, ಇದನ್ನು ಮಾಡಿ ನಾನು ನನ್ನ ಜೀವನದಲ್ಲಿ ಏನು ಅಂದ್ಕೊಂಡಿದ್ದೀನೋ ಅದನ್ನು ಸಾಧಿಸಬೇಕು, ನಾನು ಇಷ್ಟಪಟ್ಟವರು ನನ್ನಂತೆ ಸಂಪೂರ್ಣ ರೀತಿಯಲ್ಲಿ ವಶ ಆಗಬೇಕು, ಸೊ ಇದನ್ನು ಹೇಗೆ ಮಾಡೋದು ಅಂತ ನಾನು ಕೂಲಂಕುಷವಾಗಿ ತಿಳ್ಕೋಬೇಕು ಅನ್ನೋದಾದರೆ ಈಗಲೇ ಇಲ್ಲಿ ಇರುವಂತಹ ದೂರವಾಣಿ ಸಂಖ್ಯೆ ಏನಿದೆ ಅದಕ್ಕೆ ನೀವು ಈಗಲೇ ಕರೆ ಮಾಡಿ. ಗುರೂಜಿಯವರು ತುಂಬಾ ಬೇಗ ನಿಮ್ಮ ಸಮಸ್ಯೆಯನ್ನು ಶಾಶ್ವತ ರೀತಿಯಲ್ಲಿ ಪರಿಹರಿಸ್ತಾರೆ. ಯಾಕಂದರೆ ಗುರೂಜಿಯವರು ತುಂಬಾ ವಿಶೇಷವಾದಂತಹ ಪೂಜೆಗಳಿಂದ ಅಥವಾ ರಹಸ್ಯ ತಂತ್ರ ಮಂತ್ರಗಳಿಂದ ನಿಮ್ಮ ಸಮಸ್ಯೆಗಳಿಗೆ ಶೀಘ್ರವಾದಂತಹ ಮತ್ತು ಶಾಶ್ವತವಾದಂತಹ ಪರಿಹಾರವನ್ನು ಮಾಡಿಕೊಡ್ತಾರೆ. ನಿಮ್ಮ ಜೀವನದಲ್ಲಿ ಏನೇ ಸಮಸ್ಯೆ ಇರಲಿ ಗುರೂಜಿಯವರು ಶೀಘ್ರ ಮತ್ತು ಶಾಶ್ವತ ಪರಿಹಾರವನ್ನು ನೀಡ್ತಾರೆ. ಈಗಲೇ ಇಲ್ಲಿ ಕಾಣೋ ನಂಬರ್ಗೆ ಕರೆ ಮಾಡಿ, ಅವರು ನಿಮ್ಮ ಎಂಥದ್ದೇ ಸಮಸ್ಯೆಗಳಾದರೂ ಕೂಡ ಬಗೆಹರಿಸಿ ಕೊಡ್ತಾರೆ. ಧನ್ಯವಾದಗಳು.
ಕಷ್ಟದಲ್ಲಿ ನೊಂದವರಿಗೆ ಕಡಿಮೆ ಖರ್ಚಿನಲ್ಲಿ ಪರಿಹಾರ. ನಿಮ್ಮ ಇಂದಿನ ಭವಿಷ್ಯ ತಿಳಿದರೆ ಏನು ಬದಲಾಯಿಸೋಕೆ ಸಾಧ್ಯವಿಲ್ಲ, ಆದರೆ ನಿಮ್ಮ ಮುಂದಿನ ಭವಿಷ್ಯ ತಿಳಿದರೆ ಎಲ್ಲವನ್ನೂ ಬದಲಾಯಿಸಬಹುದು. ಕಷ್ಟ ಎಂದು ಬಂದವರನ್ನ ಎಂದಿಗೂ ಕೈಬಿಟ್ಟಿಲ್ಲ. ಪರಿಹಾರ ಪಡೆಯದೆ ಅವರು ವಾಪಸ್ ಹೋಗಿಲ್ಲ. ಪರಿಹಾರ ಪಡೆದಿರುವ ಜನರ ಅಭಿಪ್ರಾಯ ನೋಡಿ ಕರೆ ಮಾಡಿ.
ಇವಾಗ ತುಂಬ ಚೆನ್ನಾಗಿದೆ ಸರ್. ನಾವು ತುಂಬ ಸಂತೋಷವಾಗಿ ಜೀವನ ಮಾಡ್ತಿದ್ದೀವಿ. ಈ ಗುರುಗಳಿಂದ ನಮಗೆ ಇನ್ನೊಂದು ಜನ್ಮನೇ ಸಿಕ್ಕಿದೆ. ಚೆನ್ನಾಗಿ ಜೀವನ ಮಾಡ್ತಿದ್ದೀವಿ ಸರ್ ನಾವು.
ಗುರೂಜಿ ಅವರಿಗೆ ನಾವು ಏನು ಹೇಳಿದ್ರು ನಮಗೆ ಸಾಲೋದಿಲ್ಲ ಸರ್. ತುಂಬ ಸಂತೋಷವಾಗಿದ್ದೀವಿ. ಮತ್ತು ನಮ್ಮ ಫ್ರೆಂಡ್ಸುಗಳಿಗೆಲ್ಲ ಹೇಳ್ತಾ ಇದ್ದೀನಿ, ನಮ್ಮ ಗುರೂಜಿಯವ್ರ ಹತ್ರ ಒಂದು ಸರಿ ಹೋಗಿ ನೀವು ಕಾಂಟ್ಯಾಕ್ಟ್ ಮಾಡಿ, ಬಂದವರಿಗೆಲ್ಲ ಒಳ್ಳೆಯದಾಗಿದೆ, ಒಳ್ಳೆಯದಾಗ್ತಾನೂ ಇದೆ.
58 ವರ್ಷಗಳ ಅನುಭವದಲ್ಲಿ ಸಾವಿರಾರು ಜನರು ಪರಿಹಾರ ಕಂಡುಕೊಂಡಿದ್ದಾರೆ. ವಿಶೇಷ ಸೂಚನೆ: ಗುರೂಜಿಯವರ ಹೆಸರಿನಲ್ಲಿ ಅನೇಕ ನಕಲಿ ಖಾತೆಗಳಿದ್ದು, ಗುರೂಜಿಯವರ ಅಧಿಕೃತ ಸಂಖ್ಯೆ ಕರೆ ಮಾಡಿ. ಬೇರೆ ಯಾವುದೇ ಸಂಖ್ಯೆಯಲ್ಲಿ ಅವರನ್ನ ಸಂಪರ್ಕಿಸಿ ಮೋಸ ಹೋಗಬೇಡಿ.